ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು mindful eating third lesson 6th standard ಅದ್ರದ್ದು exercise question and answers 1 to 6 ವರೆಗೆ ಸಾಲ್ವ್ ಮಾಡಿದ್ವಿ. See next question number 7 ಇಂದ ನೋಡಿ. You are provided the following: canned fruit juice, fresh juice, fresh fruit juice, fresh fruit. Which one would you prefer and why? ಇಲ್ಲಿ ಕೆಳಗಡೆ ಕೆಲವೊಂದನ್ನು ಯಾವ್ಯಾವ್ದು ಜ್ಯೂಸಸ್ನ ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಇದರಲ್ಲಿ ಯಾವುದನ್ನು ಪ್ರಿಫರ್ ಮಾಡ್ತೀರಾ ಅಂದರೆ, ನೀವು ಇದರಲ್ಲಿ ಯಾವುದು ತೊಗೊಂಡ್ರೆ ಒಳ್ಳೆಯದು, ಯಾವುದನ್ನು ಸೇವಿಸಬೇಕು, ಯಾಕೆ ಅಂತೇಳಿ ಕೇಳ್ತಿದ್ದಾರೆ. ಯಾವುದನ್ನು ಪ್ರಿಫರ್ ಮಾಡ್ತೀರಾ, ಅದನ್ನು ಯಾಕೆ ಸೇವಿಸಬೇಕು ಅಂತೇಳಿ. See answer, we would prefer fresh fruit. ಏನು ಕ್ಯಾಂಡ್ ಫ್ರೂಟ್ ಜ್ಯೂಸು ಅಲ್ಲ, ಫ್ರೆಶ್ ಫ್ರೂಟ್ ಜ್ಯೂಸು ಅಲ್ಲ, ಫ್ರೆಶ್ ಫ್ರೂಟ್ ಅಷ್ಟೇ. ಯಾವುದೇ ಜ್ಯೂಸಸ್ ಇವೆರಡೂ ಇಲ್ಲ. ಅಂದರೆ ಫ್ರೆಶ್ ಫ್ರೂಟನ್ನೇ ಪ್ರಿಫರ್ ಮಾಡ್ತೀನಿ. It contains fibre and more nutrients compared to juices which might have added sugars and preservatives. ಯಾಕಪ್ಪ ನಾನು ಫ್ರೆಶ್ ಫ್ರೂಟ್, ತಾಜಾ ಹಣ್ಣುಗಳನ್ನು ಸೆಲೆಕ್ಟ್ ಮಾಡ್ಕೋತೀನಿ ಅಂದರೆ, ಜ್ಯೂಸಲ್ಲಿ ಅಂದರೆ ಈ ಹಣ್ಣಿನ ರಸ, ಜ್ಯೂಸಸ್, ಫ್ರೆಶ್ ಫ್ರೂಟ್ ಜ್ಯೂಸ್ ಕುಡಿತೀವಿ ಅಂತೇಳಿ ಶಾಪ್ಗಳಲ್ಲಿ ಜ್ಯೂಸನ್ನು ಕುಡಿದ್ರೆ ಅದಕ್ಕೆ ಶುಗರ್, ಸ್ವಲ್ಪ ಸಕ್ಕರೆಯನ್ನು ಹಾಕಿರ್ತಾರೆ, ಪ್ರಿಸರ್ವೇಟಿವ್ ಅದು ಕೆಡದಂತೆ ಅದಕ್ಕೆ ಪ್ರಿಸರ್ವೇಟಿವ್ಸ್ನ ಹಾಕಿರ್ತಾರೆ. ಮತ್ತು ಅದರಲ್ಲಿರೋ ಫೈಬರ್ ಕಂಟೆಂಟು ಗ್ರೈಂಡ್ ಮಾಡೋದ್ರಿಂದ, ಮಿಕ್ಸಿ ಮಾಡ್ತಾರಲ್ವ, ಅದರಿಂದ ಅದೆಲ್ಲವೂ ಸ್ವಲ್ಪ ಡೆಸ್ಟ್ರಾಯ್ ಆಗುತ್ತೆ. ಹಾಗಾಗಿ ಶುಗರ್ ಆ್ಯಡ್ ಮಾಡ್ತಾರೆ, ಪ್ರಿಸರ್ವೇಟಿವ್ಸ್ ಹಾಕೋದ್ರಿಂದ ಜ್ಯೂಸನ್ನು ಸಾಮಾನ್ಯವಾಗಿ ನಾನು ಅವಾಯ್ಡ್ ಮಾಡ್ತೀನಿ. ಫ್ರೆಶ್ ಫ್ರೂಟ್, ತಾಜಾ ಹಣ್ಣುಗಳನ್ನು ತಿನ್ನೋದಕ್ಕೆ ಪ್ರಿಫರ್ ಮಾಡ್ತೀನಿ, ಆಯ್ಕೆ ಮಾಡ್ಕೊಳ್ತೀನಿ. Because ಅದರಲ್ಲಿ ಹೆಚ್ಚಿನ ಫೈಬರ್ ಕಂಟೆಂಟ್ ಇರುತ್ತೆ ಮತ್ತು ನ್ಯೂಟ್ರಿಯೆಂಟ್ಸು ಇರುತ್ತೆ ಜ್ಯೂಸಿಗೆ ಕಂಪೇರ್ ಮಾಡಿದ್ರೆ. ಅರ್ಥ ಆಯ್ತಾ? ಸೊ ನೀವು ಅಷ್ಟೇ ಸಾಮಾನ್ಯವಾಗಿ ಎಲ್ಲರೂ ಅಂದರೆ ತುಂಬ ಎಲ್ಲೂ ಹಣ್ಣು ಸಿಗ್ತಾ ಇಲ್ಲ ಅಂದರೆ ಜ್ಯೂಸ್ ಸಿಕ್ಕರೆ ಅದನ್ನು ತಗೊಳ್ಳಿ. ಆದರೆ ಆದಷ್ಟು ಫ್ರೆಶ್ ತಾಜಾ ಹಣ್ಣುಗಳನ್ನು ಹಾಗೆ ಅದರಲ್ಲೂ ಕಟ್ ಮಾಡದೆ ಕಚ್ಚಿ ಅಲ್ಲಲ್ಲಿ ಕಚ್ಚಿ ತಿನ್ನೋದ್ರಿಂದ ನಮ್ಮಲ್ಲಿ ಸಲೈವನು ಚೆನ್ನಾಗಿ ಸೆಕ್ರೀಟ್ ಆಗುತ್ತೆ, ಲಾಲಾರಸನು. ಅದನ್ನು ಇಷ್ಟಪಟ್ಟು ಮಾವಿನ ಹಣ್ಣಾಗಲಿ, ಸೀಬೆ ಹಣ್ಣಾಗಲಿ, ಸಪೋಟ ಹಣ್ಣಾಗಲಿ, ಯಾವುದೇ ಆದರೂ ನೀವೇ ಕಚ್ಚಿ ತಿನ್ನೋದು. ಆದಷ್ಟು ತಾಜಾ ಹಣ್ಣುಗಳನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ ಜ್ಯೂಸ್ಗಿಂತ. ಜ್ಯೂಸ್ ಕುಡಿತೀನಿ, ಸಪೋಟ ಜ್ಯೂಸ್ ಕುಡಿತೀನಿ, ಮ್ಯಾಂಗೋ ಜ್ಯೂಸ್ ಕುಡಿತೀನಿ ಅನ್ನೋದಕ್ಕಿಂತ ಹಣ್ಣನ್ನೇ ತಿನ್ನಿ. Because ಅದರಲ್ಲಿ ಫೈಬರ್, ನಾರು ಪದಾರ್ಥನೂ ಇರುತ್ತೆ, ನ್ಯೂಟ್ರಿಯೆಂಟ್ಸು ಇರುತ್ತೆ. ಓಕೆನಾ? See next question number 8 ನೋಡಿ.
Gaurav got a fracture in his leg. Gaurav ತನ್ನ ಲೆಗ್ಗೆ, ಕಾಲಿಗೆ ಪೆಟ್ಟು ಮಾಡ್ಕೊಂಡಿದ್ದಾನೆ, ಫ್ರ್ಯಾಕ್ಚರ್ ಮಾಡ್ಕೊಂಡಿದ್ದಾನೆ, ಫ್ರ್ಯಾಕ್ಚರ್ ಆಗಿದೆ ಅವನ ಕಾಲಿಗೆ. His doctor aligned the bones and put on a plaster. ಅವನ ಬೋನ್ಸ್ಗೆ, ಅವನ ಮೂಳೆಗೆ ಸ್ವಲ್ಪ ಏನು ಸರಿ ಆಗೋದಕ್ಕೆ ಅಂತೇಳಿ ಒಂದು ಪ್ಲಾಸ್ಟರ್ ಇದಕ್ಕೆ ಹಾಕಿದ್ದಾರೆ, ಪ್ಲಾಸ್ಟರ್. ಹಾಗೆ the doctor also gave him calcium tablets. ಅದ್ರ ಜೊತೆಗೆ ಏನು ಡಾಕ್ಟರ್ ಅವನಿಗೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್, ಕ್ಯಾಲ್ಶಿಯಂ ಇರ್ತಕ್ಕಂತಹ ಟ್ಯಾಬ್ಲೆಟ್ಸ್ನ ಕೊಟ್ಟಿದ್ದಾರೆ. On the second visit the doctor gave him vitamin D syrup along with calcium tablets. Next time, second time visit ಮಾಡಿದಾಗ, ಡಾಕ್ಟರ್ ಹತ್ರ ಸೆಕೆಂಡ್ ಟೈಮ್ ಕರ್ಕೊಂಡು ಹೋದಾಗ, ಫಸ್ಟ್ ಟೈಮ್ ಏನು ಒಂದು ಪ್ಲಾಸ್ಟರ್ ಹಾಕಿ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಕೊಟ್ಟಿದ್ರು. ಈಗ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಜೊತೆಗೆ ವೈಟಮಿನ್ ಡಿ ಇರ್ತಕ್ಕಂಥ ಒಂದು ಸಿರಪನ್ನು ಸಹ ಕೊಟ್ಟಿದ್ದಾರೆ. ಯಾಕೆ ಅಂತ answer the following questions. Why did the doctor give calcium tablets to Gaurav? ಗೌರವ್ಗೆ ಯಾಕೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ನ ಕೊಟ್ಟಿದ್ದಾರೆ? On the second visit, second time doctor ಹತ್ರ ಹೋದಾಗ, why did the doctor give vitamin D syrup along with calcium tablets? Calcium tablet ಜೊತೆಗೆ ವೈಟಮಿನ್ ಡಿ ಸಿರಪ್ಪನ್ನು ಯಾಕೆ ಕೊಟ್ಟಿದ್ದಾರೆ ಕ್ವಶನ್ ಕೇಳ್ತಿದ್ದಾರೆ. What questions arises in your mind about the choices made by the doctor in giving the medicines? ನಿಮ್ಮ ಮನಸ್ಸಲ್ಲಿ ಯಾವ ಕ್ವಶನ್ ರೈಸ್ ಆಗ್ತಿದೆ, ಯಾವ ಥರ ಆಯ್ಕೆ ಮಾಡ್ಕೊಳ್ತಿದ್ದೀರಾ ಅಂದರೆ, ಡಾಕ್ಟರ್ ಯಾಕೆ ಅವನಿಗೆ medicine first vitamin calcium tablet ಕೊಟ್ಟರು, ನೆಕ್ಸ್ಟ್ ಟೈಮು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಜೊತೆಗೆ ವೈಟಮಿನ್ ಡಿ ಸಿರಪ್ ಏನು ಕೊಟ್ಟರು ಆ ಮೆಡಿಸಿನ್ನ ಅಂತೇಳಿ ನಿಮ್ಗೆ ಏನಾದರೂ ಅನ್ನಿಸ್ತಿದೆಯಾ, ಕ್ವಶನ್ ಬರ್ತಿದೆಯಾ ಅಂತ ಕೇಳ್ತಿದ್ದಾರೆ. ಆನ್ಸರ್ ನೋಡಿ, the doctor gave calcium tablets to Gaurav because calcium plays a crucial role in bone health and healing. ಯಾಕೆ ಅವನಿಗೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ನ ಡಾಕ್ಟರ್ ಕೊಟ್ಟಿದ್ದಾರೆ ಅಂದರೆ, ಕ್ಯಾಲ್ಶಿಯಂ ಟ್ಯಾಬ್ಲೆಟು ಮೂಳೆಗಳನ್ನು ಗಟ್ಟಿಗೊಳಿಸೋದಕ್ಕೆ ಮತ್ತು ಹೀಲಿಂಗ್, ಗಾಯವನ್ನು ಬೇಗ ವಾಸಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ when a bone is fractured, calcium is essential for the process of bone healing. ಸಾಮಾನ್ಯವಾಗಿ ಮೂಳೆ ಮುರಿತ ಆದಾಗ, ಮೂಳೆ ಮುರಿದೋದಾಗ, ಬೋನ್ ಫ್ರ್ಯಾಕ್ಚರ್ ಆದಾಗ, ಮೂಳೆ ತೊಂದರೆಗೊಳಗಾದಾಗ ಕ್ಯಾಲ್ಶಿಯಂ, ಆ ಮೂಳೆ ಗಟ್ಟಿಯಾಗಿರೋದಕ್ಕೆ ಮುಖ್ಯವಾಗಿ ಕಾರಣನೇ ಕ್ಯಾಲ್ಶಿಯಂ. ಕ್ಯಾಲ್ಶಿಯಂ ಹೆಚ್ಚಾಗಿರ್ತಕ್ಕಂತಹ ಒಂದು ಆಹಾರ ತಿನ್ನೋದಾಗಲಿ, ಅವುಗಳನ್ನು ತಗೊಳ್ಳೋದ್ರಿಂದ ಮೂಳೆ ಬೇಗ ವಾಸಿ ಆಗುತ್ತೆ, ಮೂಳೆ ಬೇಗ ಜಾಯಿನ್ ಆಗುತ್ತೆ ಆ್ಯಂಡ್ ಅದರ ಗಾಯ ಆಗಿರ್ತಕ್ಕಂಥದ್ದು ಹೀಲಿಂಗು ಬೇಗ ಗುಣವಾಗುತ್ತೆ.
ಹಾಗಾಗಿ ಅವನಿಗೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಮತ್ತು ವೈಟಮಿನ್ ಡಿ ಇರ್ತಕ್ಕಂಥ ಸಿರಪನ್ನು ಕೊಟ್ಟಿದ್ದಾರೆ. ವೈಟಮಿನ್ ಡಿನಲ್ಲೂ ಮೂಳೆಗಳನ್ನು ಗಟ್ಟಿಗೊಳಿಸ್ತಕ್ಕಂತಹ ಶಕ್ತಿ ಅದಕ್ಕೆ ಇರುತ್ತೆ. ಇಲ್ಲಿ see second one, vitamin D ಬಗ್ಗೆ. The doctor gave vitamin D syrup along with calcium tablets on the second visit to Gaurav because vitamin D helps in calcium absorption. First time ಹೋದಾಗ ವೈಟಮಿನ್ ಡಿ ಟ್ಯಾಬ್ಲೆಟ್ಸ್ನ ಕೊಟ್ಟಿದ್ದರು. ಸೆಕೆಂಡ್ ಟೈಮ್ ಡಾಕ್ಟರ್ ಹತ್ರ ಹೋದಾಗ ವೈಟಮಿನ್ ಡಿ ಟ್ಯಾಬ್ಲೆಟ್ ಜೊತೆಗೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ನ ಕೊಟ್ಟಿದ್ದರು. ನೆಕ್ಸ್ಟ್ ಟೈಮು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಜೊತೆಗೆ ವೈಟಮಿನ್ ಡಿ ಇರ್ತಕ್ಕಂಥ ಸಿರಪನ್ನು ಕೊಟ್ಟಿದ್ದಾರೆ. ಯಾಕಂದರೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ನ ತಗೊಂಡಾಗ ಅದೇನಾಗುತ್ತೆ, ಮೂಳೆಗಳಲ್ಲಿರ್ತಕ್ಕಂಥ ಹೀಲಿಂಗ್ನ ವಾಸಿ ಮಾಡೋದ್ರ ಜೊತೆಗೆ ವೈಟಮಿನ್ ಡಿ ಸಿರಪ್ ಏನಾಗುತ್ತೆ, ಹೆಲ್ಪ್ಸ್ ಟು ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್. ಕ್ಯಾಲ್ಶಿಯಂನ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ, ಕ್ಯಾಲ್ಶಿಯಂನ ಹೀರಿಕೊಳ್ಳುವಿಕೆಯಲ್ಲಿ ಈ ವೈಟಮಿನ್ ಡಿ ಈ ಸಿರಪ್ ಇದೆಯಲ್ಲ ಅದು ಸಹಾಯ ಮಾಡುತ್ತೆ. ಹಾಗಾಗಿ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಆಗಬೇಕಲ್ಲ, ಕೊಟ್ಟಂಥ ಟ್ಯಾಬ್ಲೆಟು ಹೀರಿಕೆ ಆಗಬೇಕು ಅಂದರೆ ಅದಕ್ಕೆ ವೈಟಮಿನ್ ಡಿ ಇದ್ದರೆ ಅದು ಬೇಗ ಹೀರಿಕೊಳ್ಳುತ್ತೆ, ಮೂಳೆಗಳು ಅಬ್ಸಾರ್ಪ್ಷನ್ ಆಗಲಿ ಅಂತೇಳಿ ಸಿರಪ್, ವೈಟಮಿನ್ ಡಿ ಸಿರಪನ್ನು ಡಾಕ್ಟರು ಗೌರವ್ಗೆ ಕೊಟ್ಟಿದ್ದಾರೆ. One question that arises about the choices made by the doctor in giving the medicines is. ಒಂದು ಪ್ರಶ್ನೆ ಇಲ್ಲಿ ಉಂಟಾಗುತ್ತೆ, ಏನಪ್ಪ ಅಂದರೆ choices made by the doctor is giving in medicine is, ಅಂದರೆ ಅವರ ಆಯ್ಕೆಗಳನ್ನು ಯಾವ ಥರ ಮೆಡಿಸಿನ್ ಯಾವ್ದು ತಗೋಬೇಕು ಅನ್ನೋ ಆಯ್ಕೆಯನ್ನು ಕೊಡ್ತಿದ್ದಾರೆ. How long does Gaurav need to continue taking the calcium tablets and vitamin D syrup? ಹಾಗಾದರೆ ಇಲ್ಲೊಂದು ಕ್ವಶನ್, ಓಕೆ, ಮೂಳೆ ಬೇಗ ವಾಸಿ ಆಗಲಿ, ಗಾಯ ಆಗಿರೋದು ಮತ್ತು ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಆಗಲಿ ಅಂತೇಳಿ ಇದನ್ನು ಕೊಟ್ಟಿದ್ದಾರೆ ಸಿರಪ್ಪು. ಹಾಗಾದರೆ ಗೌರವು ಎಷ್ಟು ದಿನ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ನ ತಗೋಬೇಕು ಮತ್ತು ಆ ಸಿರಪ್ಪನ್ನು ಕಂಟಿನ್ಯೂ ಮಾಡಬೇಕು ಅಂತೇಳಿ ಕ್ವಶನ್ನ ಕೇಳ್ತಿದ್ದಾರೆ. ಅಂದರೆ ಅದು ಎಷ್ಟು ದಿನ, ಅದು ಬೇಗ ವಾಸಿ ಆಗೋವರೆಗೂ, ಆ ಫ್ರ್ಯಾಕ್ಚರ್ಡ್ ಸ್ವಲ್ಪ ಗುಣವಾಗೋವರೆಗೂ ಅದನ್ನು ಕಂಟಿನ್ಯೂ ಮಾಡ್ತಾರೆ. ಇಲ್ಲ ಒಂದು 15 ಡೇಸು 20 ಡೇಸ್ ಒಂದು ಕೋರ್ಸ್ ಅಂತ ಇರುತ್ತೆ, ಅಲ್ಲಿವರೆಗೂ ಅದನ್ನು ಕಂಟಿನ್ಯೂ ಮಾಡೋದಕ್ಕೆ ಹೇಳ್ತಾರೆ. ಓಕೆನಾ? See next question number 9 ನೋಡಿ. Sugar is an example of carbohydrates. ಕಾರ್ಬೋಹೈಡ್ರೇಟ್ಗೆ ಉದಾಹರಣೆ ಏನು? ಶುಗರ್, ಸಕ್ಕರೆ ಕಾರ್ಬೋಹೈಡ್ರೇಟ್ಗೆ ಒಂದು ಉದಾಹರಣೆ. ಅದಂದರೆ ಸಕ್ಕರೆಯು carbohydrate. Sugar is tested with iodine solution but it's does not change to blue black colour. ಆದರೆ ಶುಗರ್ನ ಟೆಸ್ಟ್ ಮಾಡಿದಾಗ, ಪರೀಕ್ಷೆ ಮಾಡಿದಾಗ ಅಯೋಡಿನ್ ಸೊಲ್ಯೂಷನ್ ಹಾಕಿ ಅದರಲ್ಲಿ ಯಾವುದೇ ರೀತಿ ಬಣ್ಣದಲ್ಲಿ blue to black colour change ಆಗಿರಲ್ಲ, ಬಣ್ಣ ಬಂದಿರಲ್ಲ. What can be possible reason? ಅಂದರೆ ನಾವು ಅಯೋಡಿನ್ ಟೆಸ್ಟನ್ನು ಮಾಡಿದಾಗ, ಕಾರ್ಬೋಹೈಡ್ರೇಟ್ ಟೆಸ್ಟನ್ನು ಮಾಡಿದಾಗ ಅಯೋಡಿನ್ ಸೊಲ್ಯೂಷನ್ ಹಾಕಿ ಅದು ಬ್ಲೂ ಬ್ಲ್ಯಾಕ್ ಬಂತು ಅಂದರೆ ಕಾರ್ಬೋಹೈಡ್ರೇಟ್ is present ಅಂತ ನಾವು ಇಲ್ಲಿವರೆಗೆ ಟೆಸ್ಟೆಡ್ ಮಾಡಿ ಆನ್ಸರ್ನ ತಿಳ್ಕೊಂಡಿದ್ದೀವಿ. ಆದರೆ ಶುಗರ್ಗೆ ಅಯೋಡಿನ್ ಸೊಲ್ಯೂಷನ್ನ ಹಾಕಿದ್ರೆ ಬ್ಲೂ ಬ್ಲ್ಯಾಕ್ ಕಲರ್ ಚೇಂಜೇ ಆಗಲ್ಲ. ಹಾಗಾದರೆ what can be possible reason? ಅದಕ್ಕೆ ಕಾರಣ ಏನು, ರೀಸನ್ ಏನು? ಬ್ಲೂ ಬ್ಲ್ಯಾಕ್ ಬರಲ್ಲ, ಆದರೂ ಶುಗರ್ ಒಂದು ಕಾರ್ಬೋಹೈಡ್ರೇಟ್ ಅಂತ ಹೇಗೆ ಕನ್ಸಿಡರ್ ಮಾಡ್ತೀವಿ? See, all carbohydrates do not give blue black colour with iodine solution. ಗೊತ್ತಾಯ್ತಾ? ಅಂದರೆ ಎಲ್ಲ ಕಾರ್ಬೋಹೈಡ್ರೇಟ್ಗಳು ಅಯೋಡಿನ್ ಸೊಲ್ಯೂಷನ್ ಹಾಕಿದಾಗ ನೀಲಿ ಕಪ್ಪು ಬಣ್ಣವನ್ನು ಕೊಡೋದಿಲ್ಲ, ಬ್ಲೂ ಬ್ಲ್ಯಾಕ್ ಕಲರ್ ಬರೋದಿಲ್ಲ. This is the only starch which gives blue black color with iodine solution. This is the only starch. ಅಂದರೆ ಸ್ಟಾರ್ಚ್ ಅದರಲ್ಲಿ ಕಾರ್ಬೋಹೈಡ್ರೇಟ್ ಸ್ಟಾರ್ಚ್ ಪ್ರೆಸೆಂಟ್ ಇದ್ದರೆ ಮಾತ್ರ ಅದು ಬ್ಲೂ ಬ್ಲ್ಯಾಕ್ ಕಲರನ್ನು ಕೊಡುತ್ತೆ. Though sugar is a carbohydrate, but it is not a starch. Sugar ಅನ್ನೋದು, ಸಕ್ಕರೆ ಎನ್ನುವುದು ಒಂದು ಕಾರ್ಬೋಹೈಡ್ರೇಟ್, ಆದರೆ ಅದರಲ್ಲಿ ಯಾವುದೇ ರೀತಿ ಸ್ಟಾರ್ಚನ್ನು ಹೊಂದಿರೋದಿಲ್ಲ, ಪಿಷ್ಟರಹಿತವಾಗಿರುತ್ತೆ ಶುಗರ್, ಅರ್ಥ ಆಯ್ತಾ? ಪಿಷ್ಟವನ್ನು ಹೊಂದಿರೋದಿಲ್ಲ, ಸ್ಟಾರ್ಚ್ ಇರೋದಿಲ್ಲ. ಆದರೆ ಕೆಲವೊಂದು ಕಾರ್ಬೋಹೈಡ್ರೇಟ್ಸ್ಗಳಲ್ಲಿ ಕಾರ್ಬೋಹೈಡ್ರೇಟ್ ಇರ್ತಕ್ಕಂತಹ ಪದಾರ್ಥಗಳಲ್ಲಿ ಸ್ಟಾರ್ಚು ಸಹ ಇರುತ್ತೆ. ಹಾಗಾಗಿ ಅದು ಬ್ಲೂ ಬ್ಲ್ಯಾಕ್ಗೆ ಬಣ್ಣವನ್ನು ಕೊಡುತ್ತೆ. ಸ್ಟಾರ್ಚ್ ಇಲ್ಲದೆ ಇರ್ತಕ್ಕಂತಹ ಕೆಲವೊಂದು ಆಹಾರ ಪದಾರ್ಥಗಳಲ್ಲಿ ಅದು ಬ್ಲೂ ಬ್ಲ್ಯಾಕ್ ಕಲರನ್ನು ಕೊಡಲ್ಲ. ಆಗಂದ ಮಾತ್ರಕ್ಕೆ iodine solution blue black colour ಕೊಡಲಿಲ್ಲ ಅಂದರೆ ಅದು ಕಾರ್ಬೋಹೈಡ್ರೇಟ್ ಅಲ್ಲ ಅಂತ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸೊ ಕಾರ್ಬೋಹೈಡ್ರೇಟ್ನ ಎಲ್ಲ ವಸ್ತುಗಳು ಬ್ಲೂ ಬ್ಲ್ಯಾಕ್ ಕಲರ್ನ ಕೊಡಲ್ಲ ಅಯೋಡಿನ್ ಸೊಲ್ಯೂಷನ್ ಹಾಕಿದಾಗ. Because ಯಾಕೆಂದರೆ starch is not present, starch ಇಲ್ಲಲ್ಲ, ಅರ್ಥ ಆಯ್ತಾ? So it does not give blue black colour with iodine solution. Starch ಇಲ್ಲದೆ ಇರೋದ್ರಿಂದ ಶುಗರಲ್ಲಿ ಅದು ಬ್ಲೂ ಬ್ಲ್ಯಾಕ್ ಕಲರನ್ನು ಹೊಂದೋದಿಲ್ಲ, ಕೊಡೋದಿಲ್ಲ, ಅರ್ಥ ಆಯ್ತಾ? ಆ ಬಣ್ಣಕ್ಕೆ ಟರ್ನ್ ಆಗುತ್ತೆ. See next question number 10 ನೋಡಿ. What do you think of Raman statement? ರಾಮನ್ನ ಹೇಳಿಕೆಯನ್ನು ಯಾವ ಥರ ಯೋಚಿಸ್ತೀರಾ? All starches are carbohydrates. Raman ಏನಂತ ಹೇಳ್ತಾನೆ? ಎಲ್ಲ ಪಿಷ್ಟಗಳು carbohydrates, but not all carbohydrates are starch. ಆದರೆ ಎಲ್ಲ ಕಾರ್ಬೋಹೈಡ್ರೇಟ್ಗಳು ಸ್ಟಾರ್ಚ್ ಇರೋದಿಲ್ಲ, ಸ್ಟಾರ್ಚ್ ಅಲ್ಲ ಅಂತ ಹೇಳ್ತಾರೆ. ಅಂದರೆ ಎಲ್ಲ ಸ್ಟಾರ್ಚು ಕಾರ್ಬೋಹೈಡ್ರೇಟ್ ಅಂತೆ, ಆದರೆ ಎಲ್ಲ ಕಾರ್ಬೋಹೈಡ್ರೇಟು ಸ್ಟಾರ್ಚ್ ಅಲ್ಲ ಎಂಬ ಹೇಳಿಕೆಯನ್ನು ಕೊಡ್ತಾನೆ. Describe the design of an activity to test your answer. ಇದಕ್ಕೆ ನಿಮ್ಮ ಉತ್ತರ ಏನು? See answer, Raman statement is correct. ಅವನು ಹೇಳಿರ್ತಕ್ಕಂಥ ಹೇಳಿಕೆ, ಒಂದು ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ಟು ಟೆಸ್ಟ್ this, ಅದನ್ನು ಪರೀಕ್ಷೆ ಮಾಡಿ. Perform the iodine test on different carbohydrates like rice starch and sugar non starch. ಒಂದು ಪರೀಕ್ಷೆಯನ್ನು ಮಾಡಿ ಡಿಫ್ರೆಂಟ್ ಕಾರ್ಬೋಹೈಡ್ರೇಟ್ಸ್, ಬೇರೆ ಬೇರೆ ಕಾರ್ಬೋಹೈಡ್ರೇಟ್ಸ್ಗಳಾದಂಥ ರೈಸ್, ಅನ್ನ ಅಥವಾ ಅನ್ನ ಸ್ಟಾರ್ಚ್ ಇರುತ್ತೆ ಅದರಲ್ಲಿ, ಆ್ಯಂಡ್ ಶುಗರ್ ನಾನ್ ಸ್ಟಾರ್ಚ್. ಅಂದರೆ ಅನ್ನ ರೈಸ್ ಅಂದರೆ ರೈಸಲ್ಲಿ ಸ್ಟಾರ್ಚ್ ಇರುತ್ತೆ, ಆದರೆ ಅದು ಕಾರ್ಬೋಹೈಡ್ರೇಟ್. ಆದರೆ ಶುಗರು ಕಾರ್ಬೋಹೈಡ್ರೇಟೇ, ಅದು ಸ್ಟಾರ್ಚ್. ಅವನು ಹೇಳಿದ ಹೇಳಿಕೆ ಸರಿ ಅಲ್ವಾ? ಎಲ್ಲ ಸ್ಟಾರ್ಚಸ್ಸು ಕಾರ್ಬೋಹೈಡ್ರೇಟ್ ಆಗಿರುತ್ತೆ, ಬಟ್ ಎಲ್ಲ ಕಾರ್ಬೋಹೈಡ್ರೇಟು ಸ್ಟಾರ್ಚ್ ಅಲ್ಲ ಅನ್ನೋದು correct. Only rice will turn blue black. ಆ ಅನ್ನ ಮಾತ್ರ ಅಯೋಡಿನ್ ಸೊಲ್ಯೂಷನ್ ಹಾಕಿ ಟೆಸ್ಟ್ ಮಾಡಿದಾಗ, ಕಾರ್ಬೋಹೈಡ್ರೇಟ್ ಟೆಸ್ಟ್ ಮಾಡಿದಾಗ ಅದ್ರಲ್ಲಿ ಬ್ಲೂ ಬ್ಲ್ಯಾಕ್ ಕಲರ್ ಬರುತ್ತೆ. Confirming the presence of starch, ಅದರಲ್ಲಿ ಪ್ರೆಸೆನ್ಸ್ ಆಫ್ ಸ್ಟಾರ್ಚ್ ಇದೆ ಅಂತ ನಮಗೆ ಕನ್ಫರ್ಮ್ ಆಗುತ್ತೆ. ಅಂದರೆ ಬ್ಲೂ ಬ್ಲ್ಯಾಕ್ ಕಲರ್ ಬಂತು ಅಂದರೆ ಅಲ್ಲಿ ಸ್ಟಾರ್ಚ್ ಇದೆ ಅಂತೇಳಿ ಅಲ್ವಾ? ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥ ವಸ್ತುಗಳಲ್ಲೆಲ್ಲ ಸ್ಟಾರ್ಚ್ ಇರಲೇಬೇಕು ಅಂತಿಲ್ಲ, ಅರ್ಥ ಆಯ್ತಾ? ಶುಗರು ಕಾರ್ಬೋಹೈಡ್ರೇಟ್ ಆದರೆ ಸ್ಟಾರ್ಚ್ ಇರಲ್ಲ, ಆದರೆ ರೈಸಲ್ಲಿ ಸ್ಟಾರ್ಚ್ ಇರುತ್ತೆ. ಸ್ಟಾರ್ಚ್ ಇರೋವಂಥ ಎಲ್ಲ ವಸ್ತುಗಳು ಕಾರ್ಬೋಹೈಡ್ರೇಟ್ ಆಗಿರುತ್ತೆ ಅಷ್ಟೆ, ಅರ್ಥ ಆಯ್ತಾ? Therefore confirming the fact that all starches are carbohydrate. ಇದರಿಂದ ನಾವೇನು ತಿಳ್ಕೊಬೋದು? ಎಲ್ಲ ಸ್ಟಾರ್ಚ್ಗಳು, ಪಿಷ್ಟವು ಕಾರ್ಬೋಹೈಡ್ರೇಟ್ಗಳಾಗಿರ್ತವೆ. But not all carbohydrates are starches. But ಎಲ್ಲ ಕಾರ್ಬೋಹೈಡ್ರೇಟ್ಗಳಲ್ಲೂ ಸ್ಟಾರ್ಚನ್ನು ಹೊಂದಿರೋದಿಲ್ಲ, ಆಯ್ತಾ? See next question number 11 ನೋಡಿ. While using iodine in the laboratories, a few drops of iodine fell on Miss its socks and few fell on her teacher's sari. The drops of iodine on the sari turned blue black while the color on the socks did not change. What can be the possible reason? Iodine ಲ್ಯಾಬೊರೇಟರಿನಲ್ಲಿ, ಪ್ರಯೋಗಶಾಲೆಯಲ್ಲಿ ಟೀಚರ್ ಇವರಿಗೆಲ್ಲ ಟೆಸ್ಟ್ ಮಾಡಿ ತೋರಿಸೋದಕ್ಕೆ ಅಂತೇಳಿ ಅಯೋಡಿನ್ ಸೊಲ್ಯೂಷನ್ನ ತೊಗೊಂಡಿರ್ತಾರೆ. ಅದರಲ್ಲಿ ಕೆಲವೊಂದು drop of iodine Miss its socks ಮೇಲೆ ಬೀಳುತ್ತೆ, ಸಾಕ್ಸ್ ಮೇಲೆ. ಆ್ಯಂಡ್ ಫ್ಯೂ ಡ್ರಾಪ್ಸ್, ಕೆಲವೊಂದು ಅಯೋಡಿನ್ ದ್ರಾವಣಗಳು ಟೀಚರ್ನ ಸ್ಯಾರಿ ಮೇಲೆ ಬೀಳುತ್ತೆ. ಆದರೆ ಟೀಚರ್ನ ಸ್ಯಾರಿ ಇರುತ್ತಲ್ಲ, ಅದು ಬ್ಲೂ ಬ್ಲ್ಯಾಕ್ ಕಲರ್ಗೆ ಟರ್ನ್ ಆಗುತ್ತೆ. ಟೀಚರ್ ಸ್ಯಾರಿ ಮೇಲೆ ಬಿದ್ದಂತಹ ಅಯೋಡಿನ್ ಸೊಲ್ಯೂಷನ್ ಬಿದ್ದ ತಕ್ಷಣ ಅವ್ರ ಸ್ಯಾರಿ ಕಲರು ಬ್ಲೂ ಬ್ಲ್ಯಾಕ್, ನೀಲಿ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಆದರೆ ಒಂದು ಸಾಕ್ಸ್ ಇರುತ್ತಲ್ಲ, ಒಂದು ಸಾಕ್ಸ್ ಮೇಲೆ ಯಾವುದೇ ರೀತಿ ಚೇಂಜಸ್, ಯಾವುದೇ ರೀತಿ ಬಣ್ಣ ಬದಲಾವಣೆ ಆಗಲ್ಲ. ಏನು ಕಾರಣ? ಆನ್ಸರ್ ನೋಡಿ. Teacher sari contain starch, therefore the teacher ಸ್ಯಾರಿನಲ್ಲಿ, ಶಿಕ್ಷಕರ ಟೀಚರ್ ಮೇಡಮ್ ಇದ್ದಾರಲ್ಲ, ಅವ್ರ ಸ್ಯಾರಿನ ಬಟ್ಟೆಯನ್ನು ಅದರಲ್ಲಿ ಸ್ಟಾರ್ಚ್ ಇದೆ. The drops of iodine on the turn blue black. ಹಾಗಾಗಿ ಅಯೋಡಿನ್ ಸೊಲ್ಯೂಷನ್ ಬಿದ್ದ ತಕ್ಷಣ ಅದು ಬ್ಲೂ ಬ್ಲ್ಯಾಕ್ ಕಲರ್ಗೆ ಟರ್ನ್ ಆಯಿತು. On the other hand, there is no starch on Miss Hits socks. ಆದರೆ ಮಿಸ್ ಹಿಟ್ಸ್ ಸಾಕ್ಸಲ್ಲಿ ಯಾವುದೇ ರೀತಿ ಸ್ಟಾರ್ಚ್ ಇಲ್ಲ, ಹಾಗಾಗಿ ಅದು ಕಲರ್ ಚೇಂಜ್ ಆಗಲಿಲ್ಲ. Therefore the colour on the socks did not change. ಹಾಗಾಗಿ ಆ ಸಾಕ್ಸ್ನ ಕಲರು ಬದಲಾವಣೆ ಆಗಲಿಲ್ಲ. ಅಂದರೆ ಸ್ಯಾರಿ, ಟೀಚರ್ಸ್ನ ಸ್ಯಾರಿನಲ್ಲಿ, ಅಂದರೆ ಅದು ಕಾಟನಿಂದ ಮಾಡೋದು, ಸ್ಟಾರ್ಚ್ ಇದೆ ಅಂತ ಪ್ರೆಸೆಂಟ್ ಕಲರ್ ಚೇಂಜ್ ಆಯಿತು. ಒಂದು ಸಾಕ್ಸಲ್ಲಿ ಸ್ಟಾರ್ಚ್ ಇಲ್ಲ.
ಕ್ವಶನ್ ನಂಬರ್ 12 ನೋಡಿ. Why are millets considered a healthy choice of food? Millets, ಸಿರಿಧಾನ್ಯಗಳು ಅಂತ ಏನು ಕರಿತೀವಿ, ಅದನ್ನು ನಮ್ಮ ಆಹಾರದ ಅತ್ಯುತ್ತಮ ಆರೋಗ್ಯಕರವಾದ ಆಹಾರ ಅಂತ ಯಾಕೆ ನಾವು ಅದನ್ನು ಆಯ್ಕೆ ಮಾಡಿದ್ದೀವಿ? Can eating just millets suffice for the nutritional requirements of the body? Discuss. ಹಾಗಾದರೆ ನಾವು ಬರೀ ಸಿರಿಧಾನ್ಯಗಳನ್ನು, ಮಿಲ್ಲೆಟ್ಸ್ಗಳನ್ನ ತಿನ್ನೋದ್ರಿಂದ ನಮಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಅದರಿಂದ ಸಿಗುತ್ತಾ? ವಿವರಿಸಿ. Millets are considered a healthy choice of food because of their numerous health benefits. ನಾವು ಸಿರಿಧಾನ್ಯಗಳನ್ನು ನಮ್ಮ ಆರೋಗ್ಯದ ಅತ್ಯುತ್ತಮ ಆಹಾರ ಅಂತೇಳಿ ಯಾಕೆ ಅದನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ, ಅದರಲ್ಲಿ ಆರೋಗ್ಯದ ಬೆನಿಫಿಟ್ಸ್ಗಳು, ಆರೋಗ್ಯ ಅದರ ಉಪಯೋಗ, ನಮಗೆ ಉತ್ತಮ ಹೆಲ್ತ್ ಬೆನಿಫಿಟ್ಸ್ ತುಂಬ ಅದರಿಂದ ಹೆಚ್ಚಾಗಿದೆ. ನಮಗೆ ಒಳ್ಳೆಯ ಗುಣಮಟ್ಟದ ಆರೋಗ್ಯವನ್ನು ನೀಡೋದ್ರಲ್ಲಿ ಈ ಮಿಲ್ಲೆಟ್ಸ್ಗಳು ತುಂಬ ಉಪಯೋಗ ಆಗುತ್ತೆ. They are good sources of vitamins, minerals like iron and calcium and dietary fibers as well. ಈ ಸಿರಿಧಾನ್ಯಗಳಲ್ಲಿ, ಮಿಲ್ಲೆಟ್ಸ್ಗಳಲ್ಲಿ ಸಾಮೆ, ಊದಲು, ಆರ್ಕ, ನವಣೆ, ಸಜ್ಜೆ ಇವೆಲ್ಲದರಲ್ಲೂ ಏನು ಯಥೇಚ್ಛವಾಗಿ ವೈಟಮಿನ್, ಜೀವಸತ್ವದ ಆಕಾರಗಳಿದೆ, ಮಿನರಲ್ಸ್ ಇದೆ, ಖನಿಜ ಅಂಶ ಇದೆ, ಅದ್ರ ಜೊತೆಗೆ ಐರನ್, ಕಬ್ಬಿಣದ ಅಂಶ ಇದೆ, ಕ್ಯಾಲ್ಶಿಯಂ ಅಂಶ ಇದೆ. ಅದೇ ಯಥೇಚ್ಛವಾಗಿ ನಮಗೆ ಬೇಕಾದಂತಹ ಡಯಟರಿ ಫೈಬರ್ಸ್ಗಳು, ನಾರಿನ ಪದಾರ್ಥವು ಹೆಚ್ಚಾಗಿ ಇದೆ. That is the reason they are also called nutri cereals. ಹಾಗಾಗಿ ಸಿರಿಧಾನ್ಯಗಳನ್ನು ನಾವು ಪೋಷಕ ಧಾನ್ಯಗಳು, ಪೋಷಕಾಂಶಯುಕ್ತ ನ್ಯೂಟ್ರಿ ಸೀರಿಯಲ್ಸ್, ಪೋಷಕಾಂಶ ಧಾನ್ಯಗಳು ಅಂತೇಳಿ ಕರಿತೀವಿ. Yes, eating just millets can suffice for the nutritional requirements of the body as they are multi cereals and also contribute to a balanced diet. ಹೌದು, ಸಿರಿಧಾನ್ಯಗಳನ್ನು ನಾವು ಸೇವಿಸೋದ್ರಿಂದ ನಮಗೆ ಸಿಗಬೇಕಾದಂತಹ ಪೋಷಕಾಂಶಗಳು, ದೇಹಕ್ಕೆ ಎಷ್ಟು ಅಗತ್ಯವಾಗಿದೆ ಅಷ್ಟು ಪೋಷಕಾಂಶಗಳನ್ನು ಸಿರಿಧಾನ್ಯಗಳು ಒದಗಿಸುತ್ತೆ. ಅಂದರೆ ನಾವು ಬೇರೆ ಮಲ್ಟಿ ಸೀರಿಯಲ್ಸ್, ಬೇರೆ ಈ ಥರ ಆ ಫುಡ್ನ ತಗೋಬೇಕು, ಈ ಫುಡ್ನ ತಿನ್ನಬೇಕು ಅನ್ನೋದಕ್ಕಿಂತ ಬೇರೆ ಬೇರೆ ಅನೇಕ ಮಲ್ಟಿ ಸೀರಿಯಲ್ಸ್ಗಳನ್ನ ತಿಂದರೆ ಸಿಗುವಂತಹ ಪೋಷಕಾಂಶಗಳಿಗಿಂತ ಈ ಸಿರಿಧಾನ್ಯಗಳಿಂದನೇ ನಮ್ಮ ದೇಹಕ್ಕೆ ಅಗತ್ಯವಾದಂತಹ ನಾರು ಪದಾರ್ಥ, ಕ್ಯಾಲ್ಶಿಯಮು, ಐರನ್ನು, ಮಿನರಲ್ಸ್, ಜೀವಸತ್ವಗಳೆಲ್ಲವೂ ಇದು ಒದಗಿಸುತ್ತೆ. ಸೊ ಹಾಗಾಗಿ ಇದನ್ನ ಒಂದು ಬ್ಯಾಲೆನ್ಸ್ಡ್ ಡಯಟ್ ಅಂತಲೇ, ಸಮತೋಲನ ಆಹಾರ ಅಂತೇಳಿ ಮಿಲೆಟನ್ನು ನಾವು ಹೇಳ್ಬೋದು. ಆಯ್ತಾ? ಸಿ ನೆಕ್ಸ್ಟ್ ಲಾಸ್ಟ್ ಕ್ವೆಶನ್ ನೋಡಿ, question number 13. You were given a sample of a solution. How would you Check the possibility of it being an iodine solution. ನಿಮಗೊಂದು ಸ್ಯಾಂಪಲ್ ಸೊಲ್ಯೂಷನ್ನ ಒಂದು ಪರೀಕ್ಷೆ ಮಾಡೋದಕ್ಕೆ ಒಂದು ಸೊಲ್ಯೂಷನ್ನ ಕೊಟ್ಟಿದ್ದಾರೆ. How would you check the possibility of it be an iodine solution? ಅದು ಅಯೋಡಿನ್ ಸೊಲ್ಯೂಷನ್ ಅಂತ ನೀವು ಹೇಗೆ ಅದನ್ನು ಕಂಡುಹಿಡಿತೀರಾ, ಹೇಗೆ ತಿಳ್ಕೊಳ್ತೀರಾ? You can check whether the given solution is iodine solution. ಕೊಟ್ಟಿರ್ತಕ್ಕಂಥ ಸೊಲ್ಯೂಷನ್ ದ್ರಾವಣ ಅಯೋಡಿನ್ ಸೊಲ್ಯೂಷನ್ ಅಂತ ನಾವು ಹೇಗೆ ತಿಳ್ಕೊಳ್ಳೋದು? Or not by adding a small amount of starch in it. We can check whether given a solution is iodine solution or not by adding a small amount. ಅದೇ ನಾವು ಹೇಗೆ ತಿಳ್ಕೊಳ್ಳೋದು, ಅದಕ್ಕೆ ಸ್ವಲ್ಪ ಸ್ಟಾರ್ಚ್ನ ಆ್ಯಡ್ ಮಾಡಿದಾಗೆ ಹೇಗೆ ನಾವು ಅದನ್ನು ಕಂಡುಹಿಡ್ಕೊಳ್ಳೋದು ಅದು ಅಯೋಡಿನ್ ಸೊಲ್ಯೂಷನ್ ಅಂತೇಳಿ. If the solution on adding starch turns blue black, then the solution is iodine solution. ನಾವು ಅದನ್ನು ಹೇಗೆ ಚೆಕ್ ಮಾಡ್ಬೋದು ಅಂದರೆ, ಅದಕ್ಕೆ ಸ್ವಲ್ಪ ಕೊಟ್ಟಿರ್ತಕ್ಕಂತಹ ದ್ರಾವಣಕ್ಕೆ ಸ್ವಲ್ಪ ಸ್ಟಾರ್ಚ್ನ ಹಾಕಿದ್ರೆ ಅದೇನಾಗುತ್ತೆ, ಟರ್ನ್ ಬ್ಲೂ ಬ್ಲ್ಯಾಕ್ ಕಲರ್ ಬಂತು ಅಂದರೆ ಅದು ಕೊಟ್ಟಿರ್ತಕ್ಕಂಥ ದ್ರಾವಣ ಅಯೋಡಿನ್ ಸೊಲ್ಯೂಷನ್ ಅಂತೇಳಿ ನಾವು ಈಸಿಯಾಗಿ ತಿಳ್ಕೋಬೋದು. If the solution does not turn blue black, then the solution is not iodine solution. ಆ ಸೊಲ್ಯೂಷನ್ಗೆ, ಆ ದ್ರಾವಣಕ್ಕೆ, ಅವ್ರು ಕೊಟ್ಟಿರ್ತಕ್ಕಂಥ ದ್ರಾವಣಕ್ಕೆ ಸ್ಟಾರ್ಚ್ ಹಾಕಿದ್ರು ಅದು ಯಾವುದೇ ರೀತಿ ಕಲರ್ ಚೇಂಜ್ ಆಗಲಿಲ್ಲ, ಬ್ಲೂ ಬ್ಲ್ಯಾಕ್ ಕಲರ್ ಟರ್ನ್ ಆಗಲಿಲ್ಲ ಅಂದರೆ ಅವ್ರು ಕೊಟ್ಟಿರ್ತಕ್ಕಂಥ ಸೊಲ್ಯೂಷನ್ ಅಯೋಡಿನ್ ಅಲ್ಲ ಅಂತೇಳಿ ನಾವು ಸುಲಭವಾಗಿ ತಿಳ್ಕೊಳ್ಬೋದು. ಆಯಿತಾ? ಇದಿಷ್ಟು ಈ ಮೈಂಡ್ಫುಲ್ ಈಟಿಂಗ್ ಥರ್ಡ್ ಲೆಸನ್ನ complete exercise question and answers. So 13 question and ಆನ್ಸರ್ಸ್ನ solve ಮಾಡಿದ್ದೀವಿ ಎಕ್ಸಸೈಸ್ದು. ನಾನು ಲೆಸನ್ ಮಾಡಬೇಕಾದ್ರೆ ಹೋಮ್ವರ್ಕ್ ಕ್ವಶನ್ಸ್ ಅಂತ ಕೊಟ್ಟಿರ್ತೀನಿ, ಅದಕ್ಕೂ ಆನ್ಸರ್ ಮಾಡಿಕೊಂಡು ಅಡಿಷನ್ ಕ್ವಶನ್ಸ್ ಆಗಿ ಟೆಕ್ಸ್ಟ್ ಬುಕ್ ಮಧ್ಯೆ ಕೆಲವೊಂದು ನಿಮ್ಮ ಟೆಸ್ಟ್ಗಳಲ್ಲಿ, ನಿಮ್ಮ ಸ್ಕೂಲ್ಗಳಲ್ಲಿ ಯೂನಿಟ್ ಟೆಸ್ಟ್, ಸೆಮಿಸ್ಟರ್ಗಳಲ್ಲಿ, ಎಕ್ಸಾಮ್ಗಳಲ್ಲಿ ಟೆಕ್ಸ್ಟ್ ಬುಕ್ ಇನ್ಸೈಡಿಂದ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಕೇಳ್ತಾರೆ. ನಾನು ಲೆಸನ್ ಮಾಡಬೇಕಾದ್ರೂ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಲಾಸ್ಟಲ್ಲಿ ಹೋಮ್ವರ್ಕ್ ಕ್ವಶನ್ಸ್ನ ಕೊಟ್ಟಿರ್ತೀನಿ, ಅದಕ್ಕೂ ಸಹ ನೀವು ಆನ್ಸರ್ ಮಾಡಿಟ್ಕೊಂಡು ಈ ಒಂದು 13 ಕ್ವಶನ್ ಆ್ಯಂಡ್ ಆನ್ಸರ್ಸ್ ಜೊತೆಗೆ ಅಡಿಷನ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಅಂತ ಹಾಕ್ಕೊಂಡು ಅದನ್ನು ಸಹ ಬರೆದಿಟ್ಕೊಳ್ಳಿ, ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ನಿಮ್ಗೆ ಇನ್ನೂ ಟೆಕ್ಸ್ಟ್ ಬುಕ್ ಇನ್ಸೈಡಲ್ಲಿ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಬೇಕು ಇನ್ಸೈಡ್ ಟೆಕ್ಸ್ಟ್ ಬುಕ್ಕಲ್ಲಿ ಅಂದರೆ ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತಲೇ ಲೆಸನ್ ವೈಸು ಬರೀ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಮಾಡಿರೋದೆ ಕ್ವಶನ್ ಬ್ಯಾಂಕ್ ಅಂತಲೇ ಒಂದು ಚಾನಲ್ ಇದೆ. ಆ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಅಲ್ಲಿಗೆ ವಿಸಿಟ್ ಮಾಡಿದ್ರು ಲೆಸನ್ ವೈಸು ನಿಮಗೆ ತುಂಬ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಸಿಗುತ್ತೆ, ಅದನ್ನು ಸಹ ನೀವು ನೋಟ್ಸ್ಗೆ ಆ್ಯಡ್ ಮಾಡ್ಕೊಳ್ಬೋದು. ಓಕೆನಾ? Okay my dear student, next ಕ್ಲಾಸಲ್ಲಿ ನೆಕ್ಸ್ಟ್ ಲೆಸನ್ಗೆ ಕಂಟಿನ್ಯೂ ಮಾಡೋಣ. ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಇದನ್ನು ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Because subscribe ಮಾಡಿಕೊಂಡ್ರೆ ಅವ್ರು ಡೈಲಿ ನಾನು ಮಾಡ್ತಕ್ಕಂಥ ಕ್ಲಾಸಸ್ದು ಈಸಿಯಾಗಿ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಆ್ಯಂಡ್ ಅವರು ಸಹ ಈಸಿಯಾಗಿ ನೋಟ್ಸ್ ಮಾಡಿಕೊಂಡು ಕಲ್ತ್ಕೊಳ್ಳಿ. ನಮ್ಮ ಸೈನ್ಸನ್ನ ನಮ್ಮ ಕನ್ನಡ ಭಾಷೆಯಲ್ಲಿ ಕೇಳಿಕೊಂಡ್ರೆ ತುಂಬ ಈಸಿಯಾಗಿ ಅವ್ರಿಗೂ ಅರ್ಥ ಆಗುತ್ತೆ ಆ್ಯಂಡ್ ಈಸಿಯಾಗಿ ಅವರು ಆನ್ಸರ್ ಮಾಡ್ಕೋತಾರೆ. ಸುಲಭವಾಗಿ ಕಲ್ತ್ಕೊಂಡು ಈಸಿಯಾಗಿ ಸೈನ್ಸನ್ನ ಈ ಟಫ್ ಅಂತ ಅಂದ್ಕೊಳ್ದೆ ಅರ್ಥ ಮಾಡ್ಕೊಂಡು ನೀಟಾಗಿ ಓದ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ. ಓಕೆನಾ? ಪ್ಲೇ ಲಿಸ್ಟ್ನ ಚೆಕ್ ಮಾಡಿ, ಒಂದು lesson complete explanation and notes, exercise question and answers notes ಸಹ ಇರುತ್ತೆ. Okay my dear student, thank you.